It's my honor to welcome our respected chief guest, Mr. Bharat S. Fisher sir, two-time Nobel nominee for Peace and Medicine in 2019 and 20, and a great philanthropist and great environmentalist. And one more, the same as our chief guest, Dr. I'm welcoming her by cordially and Yellappa Reddy sir, ನಮ್ಮ ಮಂಜುನಾಥ್ ಸರ್, ಮಂಜುನಾಥ್ ಹೆಗ್ಡೆ ಅವರು ಈ ಕಾರ್ಯಕ್ರಮದ ರೂವಾರಿಗಳು, ಜೊತೆಗೆ ನಮ್ಮ ರೇಣುಕಾ ಪ್ರಸಾದ್, ಪ್ರೊಫೆಸರ್ ರೇಣುಕಾ ಪ್ರಸಾದ್ ಅವರು ನನಗೆ ಸಾಕಷ್ಟು ಈ ಸಬ್ಜೆಕ್ಟ್ನಲ್ಲಿ ನನಗೆ ಅಷ್ಟು ನಾಲೆಡ್ಜ್ ಇಲ್ಲದೆ ಇದ್ದಾಗ ನಮ್ಮನ್ನು ಫೀಡ್ಬ್ಯಾಕ್ ಮಾಡಿ ನಮಗೊಂದು ನೈತಿಕ ಬಲವಾಗಿ ನಿಂತಂತಿವರು. ಮತ್ತು ನಮ್ಮ ಅಡ್ವೊಕೇಟ್ ಮಂಜುನಾಥ್ ಅವರು, ಮತ್ತು ನಮ್ಮ great film director Chandru sir ಅವರು, ಎಲ್ಲರಿಗೂ ನಾನು ಮೊದಲು ಮುಖ್ಯವಾಗಿ ಇನ್ವೈಟ್ ಮಾಡ್ತಾ, ಮೊದಲು ತಾವು ಸೇವ್ ನಂದಿ ಹಿಲ್ ಕ್ಲಿಪ್ಪಿಂಗ್ನ ನೋಡಿಬಿಟ್ಟು ನಂತರ ನನ್ನ ಮಾತನ್ನು ನಾನು ಮುಂದುವರಿಸ್ತೀನಿ. ಅವಲೋಕನ ಮಾಡ್ಕೋಬೇಕಾಗಿದೆ. ಕಾರಣ ಯಾಕೆ ಅಂದರೆ, ದಕ್ಷಿಣ ಭಾರತದಲ್ಲೇ ಅತ್ಯಂತ ಎತ್ತರದ ಬೆಟ್ಟ, ಮೋಡವನ್ನು ಚುಂಬಿಸುವಷ್ಟು ಮಟ್ಟಕ್ಕೆ ಬೆಳೆದಿರುವಂಥ ಬೆಟ್ಟ, 5 ನದಿಗಳಿಗೆ ಜನ್ಮ ನೀಡಿರೋ ಬೆಟ್ಟ, 5 ನದಿಗಳಿಗೆ. ಇವತ್ತು 5 ನದಿಗಳು ಬತ್ತಿ ಹೋಗಿವೆ. ಅವಕ್ಕೆ ಮರುಜೀವ ಕೊಡುವಂಥ ಕಾಯಕಲ್ಪ ಆಗಬೇಕು. ಇದು ಮುಖ್ಯವಾಗಿ ಮುಖ್ಯ ಅಂಶಗಳಲ್ಲಿ ಇದು ಒಂದು. ಎರಡನೇದು, ನಮ್ಮ ದೇಶದಲ್ಲಿ ಒಟ್ಟು 43 ವಿಶ್ವ ಪಾರಂಪರಿಕ ತಾಣಗಳಿದೆ, 43. ಅದರಲ್ಲಿ 35 ಕಲ್ಚರಲ್ ಬೇಸ್ಡ್, ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ವಿಶ್ವ ಪಾರಂಪರಿಕ ತಾಣಗಳಾಗಿ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಆಗಿ ಯುನೆಸ್ಕೋ ಇಂದ ಡಿಕ್ಲೇರ್ ಆಗಿದೆ. ಇನ್ನು 7, ಒಂದು ಕಲ್ಚರಲ್ ಸಾಂಸ್ಕೃತಿಕ, ಇನ್ನೊಂದು ವಾಸ್ತುಶಿಲ್ಪ, ಮತ್ತೆ 7 ವಾಸ್ತುಶಿಲ್ಪ, ಒಂದು ನಿಸರ್ಗ.
ಈ 48ರಲ್ಲಿ 4 ಕರ್ನಾಟಕದಲ್ಲಿವೆ. ಒಂದು ಎಲ್ರಿಗೂ ಗೊತ್ತಿದೆ, ಹಂಪಿ ಕಲ್ಚರಲ್, ಇನ್ನೊಂದು ಪಟ್ಟದಕಲ್ಲು, ಇನ್ನೊಂದು ಹೊಯ್ಸಳರ ಹಳೇಬೀಡು ಬೇಲೂರು ಮತ್ತು ಸೋಮನಾಥಪುರ, ನಾಲ್ಕನೇದು ವೆಸ್ಟರ್ನ್ ಘಾಟ್ಸ್. ಆದರೆ ನಮ್ಮ 1972 ಯುನೆಸ್ಕೋ ಮಾರ್ಗಸೂಚಿಗಳನ್ನ ನೋಡಿದಾಗ ನಮ್ಮ ನಂದಿ ಬೆಟ್ಟ ವಿಶ್ವ ಪಾರಂಪರಿಕ ತಾಣ ಆಗುವಂತಹ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದೆ, ಎಲ್ಲ ಅರ್ಹತೆಗಳನ್ನು. ಅಂಥ ಒಂದು ಬೆಟ್ಟ ಇವತ್ತು ಅಭಿವೃದ್ಧಿ, ಪ್ರವಾಸೋದ್ಯಮ ಈ ನಿಟ್ಟಿನಲ್ಲಿ ತನ್ನ ಸ್ವರೂಪವನ್ನು ಕಳ್ಕೊಂಡು ಕೇವಲ ಒಂದು ಭೋಗದ ವಸ್ತುವಾಗಿ ಹೋಗ್ತಾ ಇದೆ. ಅದು ಯೋಗದ ವಸ್ತುವಾಗಿ ಬೆಳಿಬೇಕಿತ್ತು. ಯಾಕೆ ಅಂದರೆ ಅಲ್ಲಿ ಡೆನ್ಸಿಟಿ ಆಫ್ ಆಕ್ಸಿಜನ್, ಅದು ಆಮ್ಲಜನಕದ ಸಾಂದ್ರತೆ ಎಂಥ ಅನಾರೋಗ್ಯವಿರುವ ಮನುಷ್ಯನ ಕೂಡ ಆರೋಗ್ಯವಂತನಾಗಿ ಮಾಡುವಷ್ಟು ಕೆಪಾಸಿಟಿಯನ್ನು ಹೊಂದಿರುವಂಥ ವಾತಾವರಣ ಅದು. ಅದು ಪದರ ಪದರವಾಗಿ ತಳಬೆಟ್ಟದಿಂದ ಮೇಲ್ಬೆಟ್ಟದವರೆಗೂ ಪದರ ಪದರವಾಗಿ ಆ ವಾತಾವರಣ ಅನ್ನೋದು ಹಂಚಿ ಹೋಗಿದೆ. ಅಷ್ಟು ವಿಶಿಷ್ಟವಾಗಿರುವಂಥ ಒಂದು ಬೆಟ್ಟ. ಅಲ್ಲಿ ನಾನು ಗಮನಿಸ್ದಂಗೆ, ನನಗೆ ಗೊತ್ತಿರುವಂಗೆ ಅಲ್ಲಿರುವಂಥ ಫ್ಲೋರಾ ಆ್ಯಂಡ್ ಫಾನಾ, ಜೀವ ವೈವಿಧ್ಯ ಏನಿದೆ, 30 kinds of mammals, 200 kinds of birds, 20 kinds of reptiles, 10 kind of amphibians, 50 kinds of insects and 100 kinds of butterflies. ಸದ್ಯಕ್ಕೆ ಅಟ್ಲೀಸ್ಟ್ ಈಗ ಹೋದ್ರೂ ಸಿಗುವಂಥ ಒಂದು ಅವಕಾಶ ಇದೆ. ಇಂಥ ಒಂದು ಜೈವ ವೈವಿಧ್ಯತೆ ನಂದಿ ಬೆಟ್ಟದಲ್ಲಿ ಇದೆ. ಹಾಗೆ ನಮ್ಮ ಸಂಜನಾ ಮೇಡಮ್ ಅವರು ಕೂಡ ಈ ವಿಚಾರದಲ್ಲಿ H2O ಮೂಮೆಂಟ್ಸಲ್ಲಿ ಅವರು ಪ್ರಪಂಚದಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆಂದರೆ ಅವರೆಲ್ಲ ಸ್ವಇಚ್ಛೆಯಿಂದ ಬಂದಿರುವಂಥವ್ರು, ಯಾರ್ದೋ ಒಂದು ಪ್ರಭಾವಕ್ಕೊಳಗಾಗಿ ಬಂದಿದ್ದವರಂಥವರೆಲ್ಲ. ಅಂದರೆ ದೇಶದಿಂದ ದೇಶಕ್ಕೇನೆ ಅವರು ಬರ್ತಾ ಇದ್ದಾರೆ ಅಂದರೆ ಅವರ ಮನೋ ಇಚ್ಛೆ ನೋಡಿ, ಅವರ ಅಭಿಲಾಷೆ ನೋಡಿ, ಆ ಇಚ್ಛಾಶಕ್ತಿ ನಮಗೆ ಯಾಕಿಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗೋಗಿದೆ. ಆದ್ದರಿಂದ ಇವತ್ತು ಯಲ್ಲಪ್ಪರೆಡ್ಡಿ ಸರ್ ಅಂತ ದೊಡ್ಡ ಜ್ಞಾನಿಗಳಿದ್ದಾರೆ, ಮಂಜುನಾಥ್ ಸರ್ ಹೆಗ್ಡೆ ಅಂತ ಪ್ರಮೋಟರ್ಸ್ ಇದ್ದಾರೆ, ಓಕೆ, ಮಿಕ್ಕಂತೆ ರೇಣುಕಾ ಪ್ರಸಾದ್ ಇದ್ದಾರೆ, ಮಂಜುನಾಥ್ ಸರ್ ಇದ್ದಾರೆ, ಜೊತೆಗೆ ಇಲ್ಲಿ ಕೆಳಗಡೆ ತಾವುಗಳು ಕೂಡ ಮೇಧಾವಿಗಳಿದ್ದೀರಾ. ಇದನ್ನೆಲ್ಲವೂ ತಾವು ಮನಗಂಡು ನಮ್ಮ ಈ ಹೋರಾಟಕ್ಕೆ, ಇದನ್ನು ಹೋರಾಟ ಅನ್ನೋದು ಇಲ್ಲ ಆತ್ಮಾವಲೋಕನ ಅನ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ಆದರೆ ನಂದಿ ಬೆಟ್ಟ ಉಳಿಬೇಕು, ಪಂಚನದಿಗಳು ಮತ್ತೆ ಜೀವ ಪಡಿಬೇಕು, ಇದಷ್ಟೇ ನಮ್ಮ ಮುಖ್ಯ ಉದ್ದೇಶ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಿಗಲಿ ಅಂತ ಕೇಳ್ಕೊಳ್ತಾ ಈ ಮಾತುಗಳನ್ನು ಇಲ್ಲಿಗೆ ಮುಗಿಸಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಯಲ್ಲಪ್ಪರೆಡ್ಡಿ ಸರ್ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಅತಿ ಮುಖ್ಯವಾದಂಥ ಒಂದು ಬೆಂಗಳೂರು ಬ್ರ್ಯಾಂಡಿನ ಅಂಶ. ನಾವೇನು ಮಾತಾಡ್ತಿದ್ವಿ, ಬೆಂಗಳೂರು ಬ್ರ್ಯಾಂಡ್ ಅಂತ ಮಾತಾಡ್ತಿದ್ದೀವೋ ಅದಕ್ಕೆ ಜೀವ ಕೊಡ್ತಕ್ಕಂಥ ಒಂದು ಪ್ರಮುಖವಾದಂಥ ಒಂದು ಅಂಶ. ಆದ್ದರಿಂದ ನಾನು ಇವತ್ತು ಈ ಸಭೆಗೆ ಬಂದಿದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ತಾವು ಕ್ಷಮಿಸಬೇಕು. ಅದು ನಾನು ಪ್ರಯತ್ನ ಮಾಡ್ತೀನಿ. ನನ್ನ ಒಂದು 25-30 ವರ್ಷಗಳ ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿಯಾಗಿ, ಪರಿಸರ ಇಲಾಖೆ ಕಾರ್ಯದರ್ಶಿಯಾಗಿ ಇಲ್ಲಿ ಆಗುಹೋಗುಗಳನ್ನು ಬಹಳ ಗಂಭೀರವಾಗಿ ಗಂಭೀರವಾಗಿ ಅಧ್ಯಯನ ಮಾಡಿದ್ದೀನಿ. ಹಾಗೆ ಹಲವಾರು ಲೇಖನಗಳು ಕೂಡ ಬರೆದಿದ್ದೀನಿ. ಪ್ರಜಾವಾಣಿಯಲ್ಲಿ ಬೆಂಗಳೂರಮ್ಮನ ಗೋಳನ್ನು ಕೇಳೋರು ಯಾರಿದ್ದಾರೆ, ಬೆಂಗಳೂರಮ್ಮನ ಗೋಳನ್ನು ಕೇಳೋರು ಯಾರಿದ್ದಾರೆ? ಆಕೆ ರೋಚು ಹೋಗಿದ್ದಾಳೆ, ಕಾಲಲ್ಲಿ ಕೂಡ ಒದಿತಾ ಇದ್ದಾಳೆ. ಪಶ್ಚಿಮ ಘಟ್ಟಗಳನ್ನು ಮತ್ತು ಬೆಂಗಳೂರು ಸುತ್ತಮುತ್ತಲ ಬೆಟ್ಟಗಳನ್ನು, ಬೆಟ್ಟ ಅಂದರೆ ಏನು ಪ್ರಕಾರವಾಗಿ ಅದು ವಾಟರ್ ಟವರ್, ನೀರನ್ನು, ಮಳೆ ನೀರನ್ನು ಇಂಗಿಸಿ ಅಭಿವೃದ್ಧಿ ಮಾಡಿ ಜೀವನದಿಗಳನ್ನಾಗಿ ಕೊಡ್ತಕ್ಕಂಥ ಆಕೆ breast of the mother earth. ಭೂದೇವಿಯ ಸ್ತನಗಳು ಸ್ವಾಮಿ ಅವು. ಆ ಸ್ತನಗಳನ್ನು ನೀವು ಬ್ಲಾಸ್ಟ್ ಮಾಡಿದ್ರೆ ಎಷ್ಟೊಂದು ಬ್ಲಾಸ್ಟ್ ಮಾಡೋಕೆ ಹೊರಟಿದ್ದೀರಿ? 500, 600, 700 ಬ್ಲಾಸ್ಟ್ಗಳಾಗ್ತಾ ಇದ್ದಾವೆ ನಂದಿ ಬೆಟ್ಟದಲ್ಲಿ. ಅದಕ್ಕೆ ಎಂ ಸ್ಯಾಂಡ್ ತಯಾರು ಮಾಡೋದಕ್ಕೆ, ಎಂ ಸ್ಯಾಂಡ್ ತಯಾರು ಮಾಡಿ ಬೆಂಗಳೂರು ಟವರ್ಗಳನ್ನು, ಕಾಂಕ್ರೀಟ್ ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕೆ ನಾವು ಹೊರಟಿದ್ದೀವಿ. ಇದು ಬೆಂಗಳೂರು ಅಭಿವೃದ್ಧಿ. ಸೊ ಇಂಥ ಒಂದು ನಂದಿ ಬೆಟ್ಟಗಳೆಲ್ಲ ನಮ್ಮ ಹಿರಿಯರು ಅದಕ್ಕೆ ಸಿಗ್ನೇಚರ್ ನೇಮ್ಸ್ ಅಂತ ಹೇಳ್ತಾರೆ. ದೇವರು ರುಜುವು ಮಾಡಿ ಕೊಟ್ಟಿರ್ತಕ್ಕಂಥ ಟವರ್ಗಳು. ಏನದು ದೇವರು? ಏನು ಮಾಕ್ಲಿ ಅನ್ನೋದು ಒಂದು ಬುಷ್, 40 ಅಡಿ ಆಳಕ್ಕೆ ಹೋಗುತ್ತೆ, 50 ಅಡಿ ಅಗಲವಾಗಿ ತನ್ನ ಬೇರನ್ನು ಕೊಡುತ್ತೆ, ಕಲ್ಲನ್ನು ಸೀಳಿ ರಂಧ್ರ ಮಾಡುತ್ತೆ, ಕಲ್ಲನ್ನು ಸೀಳಿ ರಂಧ್ರ ಮಾಡುತ್ತೆ.
ರಂಧ್ರ ಮಾಡಿ ಮಳೆ ನೀರನ್ನು ಇಂಗಿಸ್ತದೆ. ಅದಕ್ಕೆ ಸಿಗ್ನೇಚರ್ ನೇಮ್ಸ್ ಕೊಟ್ಟಿದ್ರು. ದೇವರು ರುಜು ಮಾಡಿ, ಅಯ್ಯ ಇದು ಮಾಕ್ಲಿ ಬೆಟ್ಟ, ಮಾಕ್ಲಿ ಬೆಟ್ಟ, ಇಲ್ಲಿ ಮಾಕ್ಲಿ ಬೆಳೀತಾ ಇದೆ, ನೀವು ಬೆಟ್ಟನೂ ಕೊಟ್ಟಿದ್ದೀನಿ, ಮಾಕ್ಲಿ ಬೇರನ್ನು ಕೊಟ್ಟಿದ್ದೀನಿ. ಆ ಮಾಕ್ಲಿ ಬೇರು ನಿಮಗೆ ಬೋರ್ ಮಾಡಿ ಅತ್ಯುತ್ತಮವಾದಂಥ ಮೆಡಿಕೇಟೆಡ್ ವಾಟರ್ ಕೊಡುತ್ತೆ. ಅದಕ್ಕೆ ಸಿಗ್ನೇಚರ್ ದೇವರು ರುಜುವು ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ ಬೆಟ್ಟಗಳು. ದೇವರು ರುಜುವು ಮಾಡಿ ಕೊಟ್ಟಿರೋ ಬೆಟ್ಟಗಳನ್ನು ನಿಷ್ಕರುಣಿಗಳಾಗಿ, ಹೃದಯ ಅನ್ನೋದೇ ನಿಮಗಿಲ್ವಾ? ಹೇಗೆ ನೀವು ಬೆಟ್ಟನ ಪುಡಿ ಮಾಡೋಕೆ ಹೋಗ್ತಿದ್ದೀರಿ? ಬೆಟ್ಟ ಅಂದ್ರೆ ನಿಮ್ಮ ಕಲ್ಪನೆ ಏನು? ಕಲ್ಲು. ಕಲ್ಲು ಅಂದ್ರೆ ಏನು? ಇಲ್ಲ.
What is life? Scientists have long struggled to define it, but most agree that life has three essential properties. First, living systems have the ability to self-assemble, which is against nature's tendency towards chaos, disorders, and destructions. Second, life is self-sustaining chemical system possessing the ability to evolve with and adapt the changing of environment. Third, life is an interlinked chemical process designed to transfer the energy from one organism to another.
On the list. There's an ICOMOS list for the first step to get on the list. And once you get on the list as a World Heritage Site, then you can be considered by UNESCO, the United Nations body that does these things. And you have to go through the process. It takes about a year, frankly, to do this. But you've now taken the essential first step of stopping the further development so that we can now begin to protect it through the UNESCO process. And there's no question in my mind that Nandi Hills is perfect for UNESCO cultural site preservation. It meets all the criteria, and it will bring tourism here the right way, and the way that doesn't wreck the property. And so at the end of the day, I've come from Washington, D.C. as a lawyer. Nehru was a lawyer, Gandhi was a lawyer, I'm a lawyer. Lawyers help you sometimes. So I'm here to help, and anything I can do to help, I will do that. Manjunath Hegde is the best. I always like to be associated with the best. Sanjana is the best. And this man knows more about it than anyone on the planet. So it's great to have the team here. Thank you. Thank